ಜೋಯಿಡಾ ತಾಲೂಕಿನ ಮಹೋನ್ನತ ಆಸ್ತಿ ಮತ್ತು ಶಕ್ತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಮೇಶ್ ನಾಯ್ಕ್ ಅವರೊಬ್ಬ ಸರಳ ಸಜ್ಜನಿಕೆಯ ಅಪರೂಪದ ಅಪೂರ್ವ ವ್ಯಕ್ತಿ. ಪರೋಪಕಾರವನ್ನೇ ತನ್ನ ಗುಣಧರ್ಮವನ್ನಾಗಿಸಿಕೊಂಡ ಜೋಯಿಡಾ ತಾಲೂಕಿನ ಮಹೋನ್ನತ ಆಸ್ತಿ ಮತ್ತು ಶಕ್ತಿ ಎಂದರೆ ತಪ್ಪಾಗಲಾರದು. ಹಾಗೆ ನೋಡಿದರೆ ಜೋಯಿಡಾ ತಾಲೂಕಿನಲ್ಲಿ ಯಾವುದೇ ಪಕ್ಷದ ಹಂಗಿಲ್ಲದೆ ಯಾವುದೇ ಚುನಾವಣೆಯಲ್ಲಿ ಗೆಲ್ಲಬಹುದಾದ ಸಾಮರ್ಥ್ಯವನ್ನು ಹೊಂದಿರುವ ಜನಸಾಮಾನ್ಯರ ಜನನಾಯಕರಾಗಿರುವವರೇ ಈ ನಮ್ಮ ರಮೇಶ್ ನಾಯ್ಕ್. ನೂರು ರೂಪಾಯಿ ದಾನ ಮಾಡಿ ಸಾವಿರಾರು ಬಾರಿ ಹೇಳಿಕೊಳ್ಳುವ ಜಾಯಮಾನದ ಇಂದಿನ ಈ ಸಮಾಜದಲ್ಲಿ ಜೋಯಿಡಾ ಸೇರಿದಂತೆ ಸುತ್ತಮುತ್ತಲ ತಾಲೂಕಿನ ವಿವಿಧ ದೇವಸ್ಥಾನಗಳ ನಿರ್ಮಾಣಕ್ಕೆ, ನವೀಕರಣಕ್ಕೆ ಲಕ್ಷಾಂತರ ರೂಪಾಯಿ ಆರ್ಥಿಕ ನೆರವು ನೀಡುವ ಮೂಲಕ ಭಕ್ತಿ ಸಮರ್ಪಣೆಯನ್ನು ಸಲ್ಲಿಸಿದ ಮತ್ತು ಸಲ್ಲಿಸುತ್ತಿರುವ ರಮೇಶ್ ನಾಯ್ಕ್ ಅವರು ಪ್ರಚಾರದ ಹಮ್ಮು ಬಿಮ್ಮು ಇಲ್ಲದ ಓರ್ವ ಪ್ರಾಂಜಲ ಗುಣಮನಸ್ಸಿನ ಜನಸೇವಕ ಮತ್ತು ಜನನಾಯಕ ಎಂದರೆ ಅತಿಶಯೋಕ್ತಿ ಎನಿಸದು. ಜೋಯಿಡಾ ತಾಲೂಕಿನಲ್ಲಿ ಏನೇ ಕಾರ್ಯಕ್ರಮಗಳಿರಲಿ, ಆ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ರಮೇಶ್ ನಾಯ್ಕ್ ಅವರ ನೆರಳು ಇರಲೇಬೇಕು. ಹಾಗೆ ನೋಡಿದರೆ ರಮೇಶ್ ನಾಯ್ಕ್ ಅವರನ್ನು ರಾಜ್ಯ ಕಂಡ ಮುತ್ಸದಿ ಜನನಾಯಕರಾದ ಆರ್ ವಿ ದೇಶಪಾಂಡೆ ಅವರು ತಮ್ಮ ಆಪ್ತ ವಲಯದಲ್ಲಿ ಸೇರಿಸಿಕೊಂಡಲ್ಲಿ ಹಾಗೂ ಜೋಯಿಡಾದಲ್ಲಿ ಪಕ್ಷದ ಕುರಿತಾಗಿ ತೆಗೆದುಕೊಳ್ಳುವ ಯಾವುದೇ ನಿರ್ಧಾರಗಳನ್ನು ಅವರ ಜೊತೆ ಚರ್ಚೆ ನಡೆಸಿದ ನಂತರ ತೆಗೆದುಕೊಂಡಿದ್ದೇಯಾದಲ್ಲಿ ಅದರಿಂದ ದೇಶಪಾಂಡೆಯವರಿಗೂ ಹಾಗೂ ಅವರ ಪಕ್ಷಕ್ಕೂ ಬಹುದೊಡ್ಡ ಪ್ಲಸ್ ಪಾಯಿಂಟ್ ಆಗಲಿದೆ. ಇಡೀ ತಾಲೂಕಿಗೆ ತಾಲೂಕೇ ರಮೇಶ್ ನಾಯ್ಕ್ ಅವರನ್ನು ಗೌರವಿಸುತ್ತಿರುವುದನ್ನು ಪಕ್ಷಾತೀತವಾಗಿ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ತಾನು ಬೆಳೆದು ಬಂದ ಹಾದಿಯನ್ನು ಮರೆಯದೆ ಸದಾ ಸ್ಮರಿಸಿಕೊಳ್ಳುವ ಮೂಲಕ ತನ್ನ ಅಭ್ಯುದಯಕ್ಕೆ ಸಹಕರಿಸಿದ ಸರ್ವರನ್ನು ಸದಾ ತನ್ನ ಎದೆಯಲ್ಲಿಟ್ಟು ಆರಾಧಿಸುವ ರಮೇಶ್ ನಾಯ್ಕ್ ಅವರ ವ್ಯಕ್ತಿತ್ವ ಸದಾ ಅನುಕರಣೀಯ ಮತ್ತು ಅಭಿನಂದನೀಯ. ರಾಜಕಾರಣಿಯಾದವರು ಹೇಗಿರಬೇಕು ಎಂದರೆ ರಮೇಶ್ ನಾಯ್ಕ್ ಅವರಂತಿರಬೇಕು ಎಂಬುದು ಎಲ್ಲರ ಹೃದಯದ ಮಾತಾಗಿದೆ. ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಸಾರ್ವಜನಿಕ ಕ್ಷೇತ್ರಗಳಿಗೆ ಹೇಗೆ ಸೇವೆ ಮಾಡಬೇಕು ಎನ್ನುವುದನ್ನು ನಾವು ನೀವೆಲ್ಲರೂ ರಮೇಶ್ ನಾಯ್ಕ್ ಅವರ ಜೀವನ ವ್ಯಕ್ತಿತ್ವದಿಂದ ಕಲಿಯಬೇಕು. ಬಲಗೈಯಲ್ಲಿ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರದು ಎಂಬ ಆಶಯದೊಂದಿಗೆ ಸೇವೆಯನ್ನೇ ತನ್ನ ಜೀವನದ ಬಹುಮೂಲ್ಯ ಕರ್ತವ್ಯ ಎಂದು ತಿಳಿದು ಜನಸೇವೆಯಲ್ಲಿಯೇ ನಿಜವಾದ ಜೀವನ ಸುಖವನ್ನು ಕಾಣುತ್ತಿರುವ ನಮ್ಮ ಹೆಮ್ಮೆಯ ರಮೇಶ್ ನಾಯ್ಕ್ ಅವರು ನಿಜಕ್ಕೂ ಜೊಯಿಡದ ವಜ್ರ ಅಂದರೆ ಅತಿಶಯೋಕ್ತಿ ಎನಿಸದು.